ಹ್ಮ್ ಹ್ಮ್.
Hi guys, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವತ್ತು ಹೊರಗಡೆಯಿಂದ ಫುಲ್ ಜೋಶಲ್ಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಏಳು ಗಂಟೆ. ಫ್ರೆಶ್ ಅಪ್ ಆಗಿ ಕಸ ಎಲ್ಲ ಗುಡಿಸಿ ಹೊಸ್ಲಿಗೆ ಹೂ ಏರ್ಸೋಣ ಅಂತೇಳಿ ಹೂ ಎತ್ತಕ್ಕಂತ ಒಂದೇ ಅಷ್ಟೊತ್ತಿಗೆ ನಯನನ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡ್ಲು. ಭಾಳ ದಿನ ಆದಮೇಲೆ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಫುಲ್ ಖುಷಿ ಐತೆ, ಬಟ್ ಅದು ಹಾಗೆ ಅದರೊಳಗಡೆ ಒಂದು ಸ್ವಲ್ಪ ನರ್ವಸ್ನೆಸ್ಸು ಐತೆ. ಯಾಕಪ್ಪ ಅಂದ್ರೆ ನಾನು ಒಂದು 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 ಒಂದರಿಂದ ಒಂದೂವರೆ ತಿಂಗಳು ವೀಡಿಯೋ ಮಾಡೋದನ್ನೇ ಬಿಟ್ಬಿಟ್ಟಿದ್ದೆ. ಯಾಕೆ ಏನು ಎತ್ತಂತ ಮುಂದೆ ಹೇಳ್ತಾ ಹೋಗ್ತೀನಿ. ಜಾಸ್ತಿ ಏನೇನೋ ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ, ಬಟ್ ಎಷ್ಟು ನಿಮ್ಮ ಜೊತೆಲಿ ಶೇರ್ ಮಾಡ್ತೀನೋ ಗೊತ್ತಿಲ್ಲ. ಯಾಕೆ ನಾನು ವಿಡಿಯೋ ಮಾಡೋದನ್ನು ಇಷ್ಟು ದಿನ ಸ್ಟಾಪ್ ಮಾಡಿದ್ದೆ ಅಂತ ಹೇಳ್ಕೊತೀನಿ. ಅದಕ್ಕಿಂತ ಮುಂಚೆ ದಿನಾನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗು ಹೆಂಗೆ ಹೋಗುತ್ತೆ ಅಂತೇಳಿ ಶೇರ್ ಮಾಡ್ತೀನಿ. ಹೂವು ಎತ್ಕೊಂಬಂದು ಹೊಸ್ಲಿಗೆಲ್ಲ ಹೂವು ಏರಿಸಿ ದಿನಾನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಹೇರ್ ದಿನ ಹೆಂಗಿರುತ್ತಾ ಹೆಂಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆಲಿ ಶೇರ್ ಮಾಡ್ತಾ ಹೋಗ್ತೀನಿ.
Guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಕಮಾನ್, ಇವತ್ತಿನ ರೊಟೀನ್ ಹೆಂಗಿರುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಸೊ ರಾತ್ರಿ ಬಾದಾಮಿ ನೆನೆಸಿಟ್ಟಿದ್ದೆ, ಇವಾಗ ತಿನ್ನಬೇಕು, then juice ಕುಡಿಬೇಕು. ಸೊ ಇವತ್ತಿನ ದಿನ ಹೆಂಗಿರುತ್ತೆ ನೋಡೋಣ ಬನ್ನಿ.
ಬೆಳಗ್ಗೆ ಜೀರಾ ವಾಟರನ್ನು ರೂಢಿ ಮಾಡ್ಕೊಂಡಿದ್ದೀನಿ ಇತ್ತೀಚೆಗೆ. ಅದು ಕುಡಿದ್ಮೇಲೆ ಇವಾಗ ತಿಂಡಿಗೆ ಬಂದು ಮಾವಿನಕಾಯಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ.
ಮತ್ತೆ ಹಂಗೆ. ಹ್ಞೂ.
ಸೂಪರ್ ಆಗಿರೋಂಥ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ಬನ್ನಿ ಟೇಸ್ಟ್ ಮಾಡೋಣ.
ಹಾಯ್ ಗಾಯ್ಸ್, ಎಲ್ಲ ಕೆಲಸ ಮುಗೀತು ನೋಡ್ರಿ. ಇವಾಗ ನಾನು ನೆಕ್ಸ್ಟ್ ನಾಷ್ಟಾಗೆ ಬಂದಿದ್ದೀನಿ. ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತಿ. ನಯನ ಹೋದ್ಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತು ಒಂದು ಸ್ವಲ್ಪ ಅಡುಗೆ ಮನೆ ಕೆಲಸ ಇರುತ್ತೆ, ಅದೆಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಮುಗಿಸ್ಕೊಂಡು ಇವಾಗ ನಾನು ನಾಷ್ಟ ಮಾಡತ್ತೀನಿ. ನಾಷ್ಟ ಬಂದು ಮಾವಿನಕಾಯಿ ಚಿತ್ರಾನ್ನ ಆಲ್ರೆಡಿ ನೋಡಿರಿ. ಸ್ಮೆಲ್ ಅಂತೂ ಗಮ್ಮಂತ ಬರತೈತಿ, ಎಷ್ಟೊತ್ತಿಗೆ ತಿಂತೀನಂತ ಅನ್ಸಾಕತ್ತೈತಿ. ಈಗ ಮಾವಿನಕಾಯಿ ಚಿತ್ರಾನ್ನ ಭಾಳ ದಿನ ಆಗಿತ್ತು ಮಾವಿನಕಾಯಿ ಚಿತ್ರಾನ್ನ ತಿಂದಿರಂಗೆ. ಹೋದ ವರ್ಷ ಮಾವಿನಕಾಯಿ ಸೀಸನಲ್ಲಿ ತಿಂದಿರೋಂಥದ್ದು ಮಾವಿನಕಾಯಿ ಚಿತ್ರಾನ್ನ. ಇವಾಗ ಮತ್ತೆ ಒಂದು ವರ್ಷ ಆಯಿತು ಹತ್ತತ್ರ. ಈಗ ಇನ್ನು ಈಗ ಜಸ್ಟ್ ಸ್ಟಾರ್ಟ್ ಆಗಿದ್ದಾವು ಮಾವಿನಕಾಯಿ ಸೀಸನ್ನು. ಈಗ ಯುಗಾದಿ ಹಬ್ಬಕ್ಕೆಲ್ಲ ಬರ್ತಾವೆ ನೋಡ್ರಿ. ಆದ್ರೂ ಈ ಸತಿ ಏನು ಅಂಥ ಫಸಲಿಲ್ಲ ಅನ್ಸುತ್ತೆ. ಇಷ್ಟಿಷ್ಟೇ ಇದ್ದಿದ್ದು ಮಾವಿನಕಾಯಿ, ಜಾಸ್ತಿ ಏನು ದಪ್ಪ ಇರಲಿಲ್ಲ. ಎರಡೆರಡು ಸಿಕ್ಕಿತ್ತಂತ ತೊಗೊಂಬಂದಿದ್ರು. ಅಂದರೆ ಕೇಳಿದ್ರು ನಂಗೆ ಫೋನ್ ಮಾಡಿ, ತಗೊಂಬರೋಣ ಮಾವಿನಕಾಯಿ ಐತೆ ಅಂತೇಳಿ. ಸರಿ ತೊಗೊಂಬರ್ರಿ, ಚಟ್ನಿಯಾರ ಅಲ್ಲಿಲ್ಲ ಚಿತ್ರಾನ್ನ ಮಾಡ್ಕೊಳ್ಳೋಣ, ಭಾಳ ದಿನ ಆಯಿತು ತಿಂದಿಲ್ಲ, ಚಿತ್ರಾನ್ನ ತಿನ್ಬೇಕು ಅನಿಸ್ತೈತಿ ಅಂತಂದೆ. ಸರಿ ಅಂತೇಳಿ ತೊಗೊಂಬಂದಿದ್ರು. ತೊಗೊಂಬಂದಿದ್ರಲ್ಲೇನೆ ಎರಡೇ ಎರಡು ಇಷ್ಟಿಷ್ಟು ಸಣ್ಣ ಸಣ್ಣದಿತ್ತಲ್ಲ, ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಮಾಡಿದ್ದೀನಿ. ಚೆನ್ನಾಗಾಗೈತೆ. ಸ್ಮೆಲ್ ಮಾತ್ರ ಗಮ್ಮಂತ ಬರ್ತೈತಿ. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿ ಮಾಡಿರೋದ್ರಿಂದ ಸಖತ್ತಾಗಿರುತ್ತೆ. ನನಗಿಷ್ಟ ಆಗುತ್ತೆ ಕಡಲೆಬೇಳೆ ಮಾವಿ ಉದ್ದಿನಬೇಳೆ ಶೇಂಗಾ ಎಲ್ಲ ಹಾಕಿ ಮಾಡಿದ್ರೆ. ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ಹಂಗಾಗಿ ಅವ್ರು ಇಲ್ದಿರೋ ಟೈಮಲ್ಲಿ ನಾನು ಈ ಥರ ಮಾಡ್ಕೋಬೇಕು, ಇಲ್ಲ ಅಂತಂದ್ರೆ ಆಗಂಗಿಲ್ಲ. ಯಾರಿಗೆಲ್ಲ ಚಿತ್ರಾನ್ನಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಶೇಂಗಾ ಇದ್ದರೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನನಗಂತೂ ಸಖತ್ ಇಷ್ಟ. ಮಧ್ಯ ಮಧ್ಯೆ ಅವು ಕಟ್ ಕಟ್ ಅಂತ ಬಾಯಿ ಸಿಗ್ತಿರ್ ಚೆನ್ನಾಗಿ ಅನಿಸುತ್ತೆ. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ನಮ್ಮ ಮನೇಲೇ ನಮ್ಮ ಮನೆಯವ್ರಿಗೆ ಒಂಚೂರು ಇಷ್ಟ ಆಗಲ್ಲ. ಅವ್ನು ಹಾಕಿದ್ರೆ ಅವ್ರು ತಿನ್ನೋದೇ ಇಲ್ಲ. ಹಂಗಾಗಿ ಅವರಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಯನಂಗೂ ಇಷ್ಟ, ನನಗೂ ಇಷ್ಟ. ಹಂಗಾಗಿ ಮಾವಿನಕಾಯಿ ಚಿತ್ರಾನ್ನ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿ ಮಾಡ್ಕೊಂಡಿದ್ದೀನಿ. ಈಗ ನಾಷ್ಟ ಟೈಮ್ ನಮ್ಮದು. ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತಿ. ನಂದು ಡೈಲಿ ಇಷ್ಟೊತ್ತಿಗೆ ನಾಷ್ಟ ಆಗೋದು. ಸ್ವಲ್ಪ ಲೇಟಾಗಿಯೇ ನಾಷ್ಟ ನಾಷ್ಟ ಮಾಡ್ಕೋತೀನಿ ನಾನು. ಹಾಗಾಗಿ ಬರ್ರಿ ಇವಾಗ ನಾಷ್ಟನ ಮಾಡಮ್ಮಂತ ಮಾವಿನಕಾಯಿ ಚಿತ್ರಾನ್ನ. ಸೂಪರಾಗಿರೋಂಥ ಮಾವಿನಕಾಯಿ ಚಿತ್ರಾನ್ನ ಸವಿಯೋ ಟೈಮ್. ಇವಾಗ ಮಧ್ಯಾಹ್ನ ಊಟದ ಟೈಮು. ಸಡನ್ನಾಗಿ ನಾವು ಹಾಸನಕ್ಕೆ ಬರಬೇಕಾಯ್ತು, ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಟೈಮ್ ಬಂದು ಹತ್ತತ್ರ ನಾಲ್ಕು ಗಂಟೆ ಆಗೈತೆ. ಊಟದ ಟೈಮು ಮೀರ್ತಾ ಬಂತು. ಅರ್ಜೆಂಟ್ ಕೆಲಸ ಬಂತು. ಹಾಗಾಗಿ ಮಧ್ಯಾಹ್ನ ಮೇಲಿಂದ ಮನೆಗೆ ಬಂದರು. ಮನೆಗೆ ಬಂದು ನಾವು ಹಾಸನಕ್ಕೆ ಬಂದ್ವಿ. ಅಲ್ಲಿ ಮನೇಲೇ ವ್ಲಾಗ್ ಮಾಡ್ಕೊಳ್ಳೋಕೆ ಆಗಲಿಲ್ಲ ನನಗೆ, ಯಾಕಂದರೆ ನಾನು ಆವಾಗಲೇ ಹೇಳ್ದಂಗೆ ಅರ್ಜೆಂಟ್ ಇತ್ತು, ಫುಲ್ ಅರ್ಜೆಂಟ್ ಇರೋದ್ರಿಂದ ಹಂಗಾಗಿ ನಾನು ಮನೇಲೇನು ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಳ್ಳಿಲ್ಲ. ಅರ್ಜೆಂಟ್ ಕೆಲಸದ ಮೇಲೆ ಹಾಸನಕ್ಕೆ ಬಂದ್ವಿ, ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಏನಕ್ಕೆ ಬಂದ್ವಿ ಅಂತೇಳಿ ನಾನು ಮುಂದೆ ಬರೋ ವೀಡಿಯೋಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಬಟ್ ಶೇರ್ ಮಾಡಬೇಕು ಮಾಡಬಾರ್ದು ಅಂತ ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ.
ಶೇರ್ ಮಾಡೋಕ್ಕೂ ಸಮಾಧಾನ ಇಲ್ಲ, ಬಿಡೋಕ್ಕೂ ಸಮಾಧಾನ ಇಲ್ಲ ಅನ್ನೋ ಥರಕ್ಕಾಗಿದೆ. ಹಾಗಾಗಿ ನಾನು ಇಷ್ಟು ದಿವಸ ಸ್ವಲ್ಪ ವ್ಲಾಗನ್ನು ಅವಾಯ್ಡ್ ಮಾಡ್ತಾ ಇದ್ದೆ. ನನಗೆ ಏನು ಮಾಡಬೇಕು ಅಂತ ಅರ್ಥ ಆಗಲ್ಲ, ಶೇರ್ ಮಾಡಿಕೊಂಡ್ರೆ ಹೆಂಗಾಗುತ್ತೆ, ಬಿಟ್ಟರೆ ಹೆಂಗಾಗುತ್ತೆ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ಇದ್ದೀನಿ ನಾನು. ಹಾಗಾಗಿ ಏನೂ ಅಲ್ಲಿ ಮನೇಲೂ ಏನೂ ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ನಾವು ಯಾವ ಕಾರಣಕ್ಕೆ ಬಂದಿದ್ವಿ ಅನ್ನೋದನ್ನು ಅದನ್ನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅದೆಲ್ಲ ಕೆಲಸ ಮುಗಿಸ್ಕೊಂಡ್ವಿ. ಟೈಮು ಆಲ್ರೆಡಿ ಜಾಸ್ತಿನೇ ಆಗ್ಬಿಟ್ಟಿತ್ತು, ನಾಲ್ಕು ಗಂಟೆ ಆಗಿತ್ತು ನೋಡ್ರಿ. ಹೊಟ್ಟೆ ಚೆನ್ನಾಗಿ ಹಸ್ದುಬಿಟ್ಟಿತ್ತು. ಹಾಗೆ ಅಲ್ಲೊಂದು ಹೋಟ್ಲಿತ್ತು, ಹಾಗೆ ಹೋಟ್ಲಿಗೆ ಬಂದ್ವಿ ಬೇಗನೆ. ಬಂದ ತಕ್ಷಣ ಒಂದು ಸ್ವಲ್ಪ ಆರ್ಡ್ರ್ ಮಾಡೋಕ್ಕೆ ಟೈಮ್ ಆಗೇ ಆಗುತ್ತೆ ನೋಡ್ರಿ. ಹಾಗಾಗಿ ಅವರು ಸ್ವಲ್ಪ ಲೇಟ್ ಮಾಡಿದರು. ಪಾಲಕ್ ಪನ್ನೀರು ಮತ್ತು ಪರೋಟ ಹೇಳಿದರು. ಅದು ರೆಡಿ ಮಾಡೋಕೆ ಸ್ವಲ್ಪ ಟೈಮ್ ತೊಗೊಂಡೇ ತೊಗೊತಾರೆ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಅಲ್ಲೊಂದು ಸ್ವಲ್ಪ ಮತ್ತೆ ನೀರು ಕುಡಿದು ಕೂತ್ಕೊಂಡ್ವಿ. ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಹಶ್ವೆ ತಡೆಯೋಕ್ಕಾಗಲ್ಲ. ಹೊಟ್ಟೆ ಹಸ್ ಹಸ್ತಿದ ತಕ್ಷಣವೇ ಊಟ ಮಾಡಿಬಿಡ್ಬೇಕು, ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗ್ತಾಯಿತ್ತು, ಯಾಕಂತ ಗೊತ್ತಾಗ್ತಾ ಇಲ್ಲ. ನನಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ಅಷ್ಟೇ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಮಾತ್ರ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಆಗ್ತೈತೆ. ಹಾಗಾಗಿ ಹೊಟ್ಟೆ ಹಶ್ವನ್ನು ತಡ್ಕೊಳ್ಳೋಕ್ಕೆ ಆಗಂಗಿಲ್ಲ ಈಗ. ನಯನ ಬಂದು ನಂಗೆ ಪರೋಟ ಬೇಡ, ಆಮೇಲೆ ನೂಡಲ್ಸ್ ಬೇಕು ಅಂತಂದ್ಲು. ಮತ್ತೆ ವಾಪಸ್ ತಿರ್ಗಾ ಅವಳು ಎಲ್ಲಿ ಹೋದ್ರೂ ನೂಡಲ್ಸ್, ಬರೀ ನೂಡಲ್ಸೇ ಕೇಳ್ತಾಳೆ. ಇತ್ತೀಚೆಗಂತೂ ಬರೀ ವೆಜ್ ನೂಡಲ್ಸ್ ಅದನ್ನೇ ಕೇಳೋದು ಜಾಸ್ತಿ ಹುಡುಗಿ. ನಾವೆಲ್ಲೇ ಹೊರಗಡೆ ಊಟಕ್ಕಂತ ಹೋದರೆ ಇಲ್ಲ ಸ್ನ್ಯಾಕ್ಸ್ ಅಂತ ಹೋದ್ರೂ ಆ ಹುಡುಗಿ ಕೇಳೋದೇ ಬರೀ ನೂಡಲ್ಸು. ಎಲ್ಲೋದ್ರೂ ನೂಡಲ್ಸು ನೂಡಲ್ಸು ಅಂತಾಳೆ. ನಂಗೆ ಅದು ಒಂದು ಒಂದೊಂದು ಸತಿ ಆ ಪದ ಕೇಳಿ ಇರಿಟೇಷನ್ ಆಗುತ್ತೆ, ಆ ಥರ ಬೇಜಾರು ಮಾಡ್ತಾಳೆ. ಏನು ಮಾಡೋಕ್ಕಾಗಲ್ಲ, ಮಕ್ಳು ಕೇಳಿದ್ದು ಕೊಡಿಸ್ಲೇಬೇಕಾಗತ್ತೆ. ಅಂದರೆ ನಾನೇನು ಜಾಸ್ತಿ ಕರ್ಕೊಂಡು ಹೋಗಲ್ಲ, ಕರ್ಕೊಂಡು ಹೋದಾಗ ಒಂದೊಂದು ಸತಿ ಅಂದರೆ ಒಂದು ಒಂದು ಸತಿ ಕೊಡಿಸಿರ್ತೀನಿ, ಒಂದು ಸತಿ ಬಿಟ್ಟಿರ್ತೀನಿ, ಆ ಥರ ಮಾಡ್ತೀನಿ. ಅವಳೊಂದು ವೆಜ್ ನೂಡಲ್ಸ್ ತೊಗೊಂಡ್ಲು, ನಮಗೊಂದು ವೆಜ್ ಬಿರಿಯಾನಿ ತೊಗೊಂಡ್ವಿ. ನಮ್ಮ ಯಜಮಾನ್ರು ನೋಡ್ರಿ ಎಷ್ಟು ಫಾಸ್ಟಾಗಿ ಊಟ ಮಾಡ್ತಿದ್ದಾರೆ ಅಂತೇಳಿ. ಯಾಕಂದ್ರೆ ಚೆನ್ನಾಗಿ ಹೊಟ್ಟೆ ಹಸ್ದುಬಿಟ್ಟಿತ್ತು, ಟೈಮ್ ಜಾಸ್ತಿ ಆಗಿರೋದ್ರಿಂದ ಚೆನ್ನಾಗಿ ಹೊಟ್ಟೆ ಹಸ್ತಿತ್ತಲ್ವ, ಹಂಗಾಗಿ ಬೇಗ ಬೇಗ ಊಟ ಮಾಡ್ತಿದ್ದಾರೆ. ಇವಾಗ ಊಟ ಮುಗಿಸ್ಕೊಂಡು ಊರಿಗೆ ಹೋಗಬೇಕು. ಬಂದಿರೋ ಕೆಲಸ ಆಯಿತು ಅಂದರೆ ಇನ್ನೂ ಒಂದು ಸತಿ ಬರಬೇಕು ವಾಪಸ್ಸು. ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಒಂದು ಅರ್ಧ ಒಂದು ಅರ್ಧದಷ್ಟು ಆಗೈತೆ, ಇನ್ನೊಂದು ಅರ್ಧದಷ್ಟು ಉಳಿದೈತೆ. ಮತ್ತು ಇನ್ನೊಂದು ಸತಿ ಬರಬೇಕು, ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ಏನಾಗುತ್ತಂತ ಗೊತ್ತಿಲ್ಲ, ನೋಡೋಣ. ನಾವೊಂದು ಹೋಪ್ಸ್ ಇಟ್ಕೊಂಡಿದ್ದೀವಿ, ಅದು ಆಗುತ್ತಾ ಇಲ್ವಂತ ಗೊತ್ತಿಲ್ಲ. ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ನನಗೆ ಅವತ್ತು ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮತ್ತು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಮತ್ತು ನೀವು ಕೇಳೋದಾದರೆ ಇಷ್ಟು ದಿನ ಯಾಕೆ ವ್ಲಾಗ್ ಮಾಡಿಲ್ಲ ಅಂತ ಅನ್ನೋದಾದರೆ ಕಾರಣ ಬಂದು ನಮ್ಮ ಮನೇಲಿ ಎಲ್ಲರ ಮನಸ್ಸು ಸರಿ ಇರಲಿಲ್ಲ. ಫಸ್ಟ್ ಆಫ್ ಆಲು ನನಗೂ ನಮ್ಮ ಮನೆಯವ್ರಿಗೂ ಸರಿ ಇರಲಿಲ್ಲ. ಯಾಕಪ್ಪ ಅಂತ ಗೊತ್ತಿಲ್ಲ ಯಾಕೆ ಅಂತೇಳಿ. ಡಿಸೆಂಬರ್ ತಿಂಗಳಲ್ಲಿ ನಮ್ಮಿಬ್ಬರ ಮಧ್ಯೆ ಒಂದು ಸ್ವಲ್ಪ ಜಗಳ ಆಯಿತು. ಹಂಗಾಗಿ ಅದು ಯಾವ ಮಟ್ಟಕ್ಕೆ ಹೋಯಿತು ಅಂತಂದರೆ ಎಂಟು ದಿನಗಟ್ಟಲೆ ನಮ್ಮಿಬ್ಬರ ಮಧ್ಯೆ ಮಾತೇ ಇರಲಿಲ್ಲ. ಎಂಟು ದಿವಸ ನಾವು ಇಬ್ಬರು ಮಾತಾಡಿರಲಿಲ್ಲ. ಅಷ್ಟು ದೊಡ್ಡ ಮಟ್ಟಕ್ಕೆ ಹೋಯ್ತು ಅದು. ಯಾವತ್ತೂ ನಾವು ಇಷ್ಟು ವರ್ಷದಲ್ಲಿ ಯಾವತ್ತೂ ಆ ರೇಂಜ್ಗೆ ಮಾತು ಬಿಟ್ಟಿದ್ದಿರಲಿಲ್ಲ. ಅದು ಯಾಕೆ ಹಂಗಾಯಿತು ಅಂತಲೂ ಗೊತ್ತಿಲ್ಲ. ಏನೇ ಇದ್ದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಮಾರ ಆಗಲಿ ಇಲ್ಲ ದೊಡ್ಡ ವಿಷಯನೇ ಆಗಲಿ ನಾವು ಕೂತು ಸಾಲ್ವ್ ಮಾಡ್ಕೊತಿದ್ವಿ. ಬಟ್ ಈ ಸತಿ ಆ ಪೇಷನ್ಸ್ ಇಬ್ಬರಲ್ಲೂ ಇರಲಿಲ್ಲ. ಅದು ಯಾಕೆ ಹಂಗಾಯಿತು ಅಂತಲೂ ನನಗೆ ಗೊತ್ತಿಲ್ಲ. ಎಂಟು ದಿನ ನನಗೂ ನಮ್ಮ ಮನೆಯವ್ರಿಗೂ ಮಾತೇ ಇರಲಿಲ್ಲ. ಕೆಲವೊಂದು ಟೈಮು ಹೇಳೋಕ್ಕಾಗಲ್ಲ ನೋಡ್ರಿ ಹೆಂಗೆ ಆಗ್ತಾವಂತೇಳಿ. ಮತ್ತು ಕೆಲವೊಂದಿಷ್ಟು ಜನನೂ ಹೇಳ್ತಾರೆ ದೃಷ್ಟಿನೂ ಆಗುತ್ತೆ ಅಂತೇಳಿ, ಇದ್ದರೂ ಇರ್ಬೋದು ಅಂತ ಅನ್ನಿಸ್ತು ನನಗೆ ಅವಾಗ. ಅದು ಯಾರು ಕೆಟ್ಟ ಕಣ್ಣು ಬಿತ್ತೋ ಗೊತ್ತಿಲ್ಲ ನಮ್ಮ ಫ್ಯಾಮ್ಲಿ ಮೇಲೆ. ಇಷ್ಟು ವರ್ಷದಲ್ಲಿ ನಾವು ಯಾವತ್ತೂ ಈ ರೇಂಜಿಗೆ ಕಿತ್ತಾಡ್ಕೊಂಡಿರಲಿಲ್ಲ. ಕಿತ್ತಾಡ್ಕೊಳ್ಳೋದಂತಂದರೆ ಅಂದರೆ ಬಾಯಿ ಬಾಯಿ ಮಾತಲ್ಲೇ ಜೋರು ಜೋರಾಗಿ ನಮ್ಮದು ಮಾತುಕತೆ ಯಾವತ್ತೂ ಹಂಗಿರೋದಿಲ್ಲ. ಅದು ಯಾಕೋ ಗೊತ್ತಿಲ್ಲ, ಮನ್ಸಿಗೆ ಫುಲ್ ನೋವು ಆಗ್ಬಿಟ್ಟಿತ್ತು. ನಾನು ಅಷ್ಟೇ, ಅವರು ಅಷ್ಟೇ, ಫುಲ್ ಮನಸ್ಥಿತಿನ ಕಳ್ಕೊಂಡ್ಬಿಟ್ಟಿದ್ವಿ ಅನ್ನೋ ರೇಂಜಿಗಾಗಿತ್ತು. ಬರೋಬ್ಬರಿ ಎಂಟು ದಿವಸ ನಮ್ಮಿಬ್ಬರ ಮಧ್ಯೆ ಮಾತಿರಲಿಲ್ಲ. ಹಾಗಾಗಿ ನನಗೆ ಯಾವುದೇ ಥರದ ವ್ಲಾಗ್ ಮಾಡೋಕ್ಕೂ ಮನಸ್ಸಿರಲಿಲ್ಲ. ಮತ್ತು ಸ್ವಲ್ಪ ಹೆಲ್ತೂ ಹಂಗೆ ಕಾಡ್ತಾ ಇತ್ತು, ಹೊರಗಡೆ ಪ್ರಾಬ್ಲಮ್ಮು ಹಾಗೆ ಇದ್ದು, ಹಾಗಾಗಿ ಎಲ್ಲನೂ ಒಟ್ಟೊಟ್ಟಿಗೆ ಸೇರ್ಕೊಂಡ್ಬಿಟ್ಟು ಅಂತ ನಂಗೆ ಅನಿಸ್ತು. ನನಗೆ ನಿಜವಾಗ್ಲೂ ಅನಿಸ್ತು ನನಗೆ. ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ಅನಿಸ್ತು ನನಗೆ, ಇಲ್ಲ ನಿಜ ನನಗೆ ನಮ್ಮ ಮನೆಗೆ ನಮಗೆ ಎಲ್ಲರಿಗೂ ದೃಷ್ಟಿ ಆಗೈತೆ ಅಂತ ಅನಿಸ್ತು ನನಗೆ. ಆಮೇಲೆ ಹೇಳಿದರು ನಮ್ಗೆ ಯಾರೋ ಹಿಂಗೆ ಹಿಂಗೆ ಅಂತ ಹೇಳಿ. ಆವಾಗ ಒಂದು ಸ್ವಲ್ಪ ಏನೇನು ಮಾಡಬೇಕು ಅದನ್ನೆಲ್ಲ ಒಂದು ಸ್ವಲ್ಪ ಪ್ರೊಸೀಜರ್ನ ಮಾಡಿದ್ವಿ. ಅದಾದಮೇಲೆ ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಇಬ್ಬರು ಮನಸ್ಸು ತಿಳಿಯಾಗೈತೆ. ಗಂಡ ಹೆಂಡ್ತಿ ಅಂದಮೇಲೆ ಕಿತ್ತಾಡೋದು ಇದ್ದೇ ಇರುತ್ತೆ, ಒಂದಾಗೋದು ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಮನೇಲಿನೂ ಆಗಿದ್ದು. ಬಟ್ ಸಣ್ಣ ಪುಟ್ಟ ವಿಷಯ, ಗಂಟೆ ಎರಡು ಗಂಟೆ ಹಬ್ಬಬ್ಬ ಅಂದರೆ ಒಂದು ದಿನಕ್ಕೆ ಅಷ್ಟಕ್ಕೆ ಸೀಮಿತ ಆಗಿರೋದು. ಈ ಸತಿ ಎಂಟು ದಿವಸದವರೆಗೂ ಹೋಯ್ತು. ಅದು ಒಂದು ಬೇಜಾರಿದೆ ನಂಗೆ ಮನಸ್ಸಲ್ಲಿ, ಇಷ್ಟು ವರ್ಷದಲ್ಲಿ ನಾವು ಇಷ್ಟೊಂದು ಗ್ಯಾಪ್ ಕೊಟ್ಟಿರ್ಲಿಲ್ವಲ್ಲ ಯಾವತ್ತು ಅಂತೇಳಿ. ಗೊತ್ತಿಲ್ಲ, ಇನ್ನು ಜೀವನ ಏನೇನು ಕಲ್ಸುತ್ತಂತ ಗೊತ್ತಿಲ್ಲ ನೋಡ್ರಿ. ಅದು ಹೆಂಗೆ ಬರುತ್ತೆ ಹಂಗೆ ಹೋಗೋದಷ್ಟೇ ನಮ್ಮ ಕರ್ತವ್ಯ. ಹೊಸ ಎಲ್ಲನೂ ಹೊಸ ಹೊಸದು ಕಲಿತಾ ಹೋಗ್ಬೇಕು, ಒಂದೇ ಥರ ಇದ್ರೂ ಆಗಂಗಿಲ್ಲ. ಜೀವನ ಏನೇನು ಪಾಠ ಕಲಿಸುತ್ತೆ ಕಲಿತಾ ಮುಂದಕ್ಕೆ ಹೋಗಬೇಕು ಅಷ್ಟೇ. ಇಷ್ಟು ರೀಸನ್ನು ನಾನು ವ್ಲಾಗ್ ಮಾಡದೇ ಇರೋಕ್ಕೆ ಕಾರಣ ಬಂದು. ಹಂಗಾಗಿ ಮನ್ಸು ಫುಲ್ ಬೇಜಾರಾಗಿ ಮಾಡೋದೇ ಬೇಡ ಅಂತೇಳಿ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಇವಾಗ ಎಲ್ಲ ತಿಳಿ ಆಗಿದ್ದೆ. ಮತ್ತು ನಾನು ಮನೇಲಿ ಯಾವಾಗಲೂ ಒಬ್ಬಳೇ ಇರ್ತೀನಿ, ಅದೊಂದು ಬೇಜಾರು. ಯೂಟ್ಯೂಬ್ ಮಾಡೋದ್ರಿಂದ ನನಗೂ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗಿರುತ್ತೆ. ಹಾಗಾಗಿ ಹೊಸ ಹೊಸದು ಏನಾರು ಟ್ರೈ ಮಾಡ್ತಿರ್ತೀನಿ, ಹೊಸ ಹೊಸದನ್ನು ಕಲಿತಾ ಇರ್ತೀನಿ. ಅದಕ್ಕೆ ನಾನು ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಹಾಗೇ ಇರಲಿ. ಇದರೊಂದಿಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ.